ಹುದುಗಂಜಿ ಪತ ಪತ ಹೇತ್ಕೊಂಡ್ಬಿತ್ತಪ್ಪ. ಕಮಾನ್. ನಾಳೆ ನಾನು ಅದ ಪುತ್ ಪುತ ಪುತ್ ಪುತ.
ಏನೋ ಮಾಡಿದಲ್ಲಪ್ಪ? ತಗೋ, ಒಂದ್ 2 ಲೀಟರ್ ನೀರಿನ ಬಾಟ್ಲಿ ತಗೊಂಡು ಆಚೆ ಕಡೆ ಹೋಗಿ ರೋಡ್ ಹಚ್ಚಿ.
ಯಪ್ಪ, ನನಗದ ಬಂದಿಲ್ಲೋ. ಪುತ್ ಪುತ ಪುತ್ ಪುತ ರಾ ರ ರ ರಾ ರ ರ ರಾ ರ ರ ರಾ.
ಏನ ಅನ್ನಕತ್ತ ನೀವು?
ಪುಷ್ಪ, ಪುಷ್ಪರಾಜ್, ಮೈ झुकेगा नहीं साला।
ಓ, ನೀ ಪುಷ್ಪ?
ಆ.
ಏನ್ ಲೇ, ನಿನ್ನ ಬಾಯ ಸರಸ್ವತಿ ಬಂದು ಕೂತಾಳಲ್ಲ.
ಅದಲ್ಲೇ ನಂದು ನಿನ್ನ ಬಾಯಾಗಿದ್ಲ ನಿನ್ನ ಗೊತ್ತಾಕಿತ್ತದ.
ಏನ್ಲೇ?
ನಾಲ್ಗಿ.
ಬ್ಯಾಡ್ಲಿ, ನಂದು ನಂದ್ರಾಗ ಇರ್ಲಿ, ನಿಂದ ನಿಂದ್ರಾಗ ಇರ್ಲಿ.
ಇತ್ಕೋ ಇತ್ಕೋ ಅಲ್ಲಿ.
ಅಂದ್ರೆ ನೀ ಪುಷ್ಪ?
ಎಸ್.
ನೀನು ಪುಷ್ಪ ಆದ್ರೆ ನಾನು ಕ್ರಾಂತಿ.
ಇದ್ರೆ ನೆಮ್ಮದಿಯಾಗಿರ್ಬೇಕು ಅವನು ನಮ್ಮನ್. ನೀನು ಕ್ಲಾಂತಿ ಅದಲಿ ನಾನು ಓದು ಮುಗ.
ಇದು ಆರು ಮುಖ ಕೊಟ್ಟೆ ಕಣೋ.
ಯಾರ ಮಗ?
ನಮ್ಮ ಅಪ್ಪನ ಮಗ. ಯಾವಲೇ ಆದು ಮಗ, ನನ್ನ ಯಾದ ಮಗ ಅತ್ತ ಇದೀ ಊದಿ ಹುತ್ತಿದ ಮಗ.
ಓ, ನಮಸ್ಕಾರ ಊರು ಹುಟ್ಟಿ ಮಕ್ಕಳಿಗೆ.
ಆಶೀರ್ವಾದ್ಲಿ ನಿಮ್ ಬಾಯ್ ಒಳಗ ಹೋಲ್ ಬಿದ. ಇದ ನಮ್ಮ ಅಮ್ಮನ ಮನಿ.
ಹಾ, ಇದೆ ಇದೆ. ಮಾಮ.
ಏನಪ್ಪ ಒತ್ತೇನು ಇಲೆಕ್ಷನ್ದಾಗ ಏನು ಆಲಿಸ್ ಬಂದಾನು, ಊರು ಉದ್ದಾಲ ಮಾಡೋದು ಬಲೆ ತನ್ನ ಮನಿನ ಉದ್ದಾರ ಮಾಡ್ಕೊಂಬತ್ತಲ್ಲ. ಆದ್ಲು ಕುಲಸಾಲೆ ಬಾಲಕ ಚೆನ್ನ ಮತ್ ಮನಿ. ಮಸ್ತ್ ತಿಂದಿರ ಕಚ್ಚನ. ಮತ್ ಇದು ನನ್ನ ಲೂಮ್ ಲೂಮ್ ಎಲ್ಲಿತ್ತಿ ಲೂಮ್ ಲೂಮ್.
ಏನ?
ಅದು ಯಾವ್ದೇ ಫ್ಲೋರ್ದಾಗ ನನ್ನ ಲೂಮ್ ಲೂಮ್.
ನಾವ ಒಂದ್ ಚಾಪ್ಯಾಗ 7 ಮಂದಿ ಮಕ್ಕಳಕತ್ತೀವಿ, ಲೂಮ್ ಕೇಳಕತ್ತ ನೀವು. ಯಪ್ಪ, ನೀ ಏನು ಮಾತಾಡಬೇಡ.
ಹಾ.
ಗೌಡ್ರು ನೀನು 3 ಮಾಡಂತ ಹೇಳ್ಯಾರ, ನಾ 3 ಮಾಡ್ತೀನಿ ಸುಂಬ.
ನನಗ ಬಾ.
ಒಟ್ಟು ನಾ ಮಾಡ್ತೀನಿ ಸುಂಬ. ಇದು ಸಣ್ಣ ತರ್ಲಿ ದೊಡ್ಡ ತರ್ಲಿ?
ಒಂದು 4 ಕೋತಲ್ದೊಂದು ಓತಿ ತುಂಬ.
ನಾವ ಹೊಳೆ ನೀರಿಗೆ ಪಾಳೆ ಹಚ್ಚಿ 8 ದಿವ್ಸ ಹೊಯ್ಕೊಳಕತ್ತೀವಿ. ಯಪ್ಪ, ನಾ ಇದು ಕೇಳಿಲ್ಲೋ ಎಮ್ಶಾಂಡ.
ಹಾ, ಮತ್ತೆ ಯಾವ್ದು?
ನೀರ್ ಕೇಳೀನಿ.
ಓ ನೀಲ, ನೀಲಂದ ಒಂದು ಸಣ್ಣ ಬಾಟ್ಲಿ ತುಂಬ.
ಸಣ್ಣದಾಗ ಅರ್ಧ ತರ್ತ ಕುಂಡ್ರಪ್ಪ.
ಹಾ, ತುಂಬ ಜಲ್ದಿ ತುಂಬ. ನಿಮ್ಮವ್ರೇ ನೀರಿನ ಆಸೆ ತಲುಕಿದೀಯಾ ಬೋಸುದಿಕ್ಕೆ.
ನೀರ್ ಕರೆಕ್ಟ್ ತೋಳಕ್ ಬರಂಗಿಲ್ಲ, ಪುತು ಪುತ್ಯ ಪಿಂಡ್ರಿಗೆ ಕೂಡ.
ಏ ನಿಮ್ಮವ್ರ ಆಕೆ ತೋಲೋಬೇಕ. ಇವ ಯಾರು ಯಪ್ಪ? ಚಲೋ ನಿನ್ನ ಕೂದು.
ನಮಸ್ಕಾರ,
ಆಶೀರ್ವಾದ.
ನಾನು ಕರ್ಮರಾಜ್ ಅಂತ.
ನನ್ನ ಹೆಸರು ಗೌರೀಶ ಅಂತ. ಆಮೇಲೆ ಆಧಾರ್ ಕಾರ್ಡ್ ಮಾಡಕ್ ಬಂದಾನೇನು ಇಲ್ಲಿ?
ತುಂಬ ನೀನು ಆಲು ಬತ್ತ, ತುಂಬ ಆಲು ಬತ್ತ,
ಏ ಇರುವ 5 ಬಟ್ಟಲೆ
ನಂದೊಂದು ಬತ್ತ.
ಒಟ್ಟು ನಿಂದು ಲಿಂಕ್ ಬೇಕ.
ಹಾ ಮತ್ತ
ಹಾ,
ನಿಮ್ಮ ಗೌಡ್ರು ಫೋನ್ ಮಾಡಿ ಬಾ ಅಂತ ಹೇಳ್ಯಾರ.
ನಾನೇನು ಪುಗ್ಸೆಟ್ ಕರ್ಸ್ಯಾರೆ, ನನಗೂ ಫೋನ್ ಮಾಡೇ ಬಾ ಅಂತ ಹೇಳ್ಯಾರ.
ಏ ಅತಿಥಿಯಾಗಿ ಮನೆಗೆ ಬಾ ಅಂತ ಹೇಳ್ಯಾರು.
ಏ ಅವ್ ತಿಥಿ ಮಾಡ್ಕೊಳಕ್ ಬಂದಾನಲ್ಲೇ, ಅವನು ಅತಿಥಿಯಾಗಿ ಬಂದಾನಿಲ್ಲ.
ಒಂದು ಚಿಕನ್ ಲೆಗ್ ಪೀಸ ದಾರು ಎಲ್ಲ ಇಡ್ರಿ.
ನಾ ಕರ್ಮರಾಜು.
ಏ ಅವ ಬರ್ತಾನ ಕರ್ಮರಾಜ, ನೀ ಬರ್ತಿ ಕರ್ಮರಾಜ, ಅವ ಬರ್ತಾನ ಕರ್ಮರಾಜ, ಅವ ಬರ್ತಾನ ಕರ್ಮರಾಜ. ಎಷ್ಟು ಮಂದಿ ಇದಿರ್ಲಿ ನೀವು ಕರ್ಮರಾಜಗಳು? ಏನು ಪೋರ್ನಾಡ್ ಶಿವಂದ ಬಂದಿರಿ? ಇದು ನಿನ್ ತಪ್ಪಲ್ಲ, ನೀನು ಬೇಕು ಅಂತ ಬಂದಿರೋದಲ್ಲ, ದಾರಿ ತಪ್ಪಿ ಬಂದಿರೋದು. ಹೋಗೋದಕ್ಕೆ ಮನಸ್ಸುಂಟು, ಹಾದಿ ಮಾಡಿಕೊಡ್ಬೇಕು ಅಷ್ಟೇ.
ನಮಗೂ ಹೊಡೆಯೋದಕ್ಕೂ ಮನಸ್ಸುಂಟು, ಆದ್ರೆ ಸರಿಯಾದ ಟೈಮ್ ಸಿಗುವಲ್ಲಿ.
ಹೇಳ್ರಿ,
ನಿನಗೇನು ಹೇಳಿದ್ದೇನೆ?
ಏನ್ ಹೇಳಿದ್ರಿ?
ಅವ್ರು ಬರ್ತಾರ ಒಂದು ಚೇರ ಕೂಡ್ಸ್ ಅಂತ ಹೇಳಿದ್ನಿಲ್ಲ ಕರ್ಮರಾಜ್ ಅವ್ರಿಗೆ.
ಕುಡ್ಸಿನಲ್ರಿ
ಎಲ್ಲಿ ಇದ್ಯಾವ್ದ್ಲೇ ಬಾದಾಮಿ ಮಂಗೆ?
ಅಂದ್ರ ಅವ್ ನಿಮಗೂ ಗೊತ್ತಿಲ್ರಿ?
ಇಲ್ಲ.
ಎಲ್ಲ ನಿಮ್ ಹೆರದೋಳ ಬಾ
ಏ ಏ, ಏ. ಇಲ್ಲ, ಕರಿಯೋದು, ಚೇರ್ ಮೇಲೆ ಕೂಡ್ಸೋದು, ಹೊಡ್ಯಾಕ ಹೋಗೋದು ಯಾರೇನೆ ಅಂತ ಕೇಳ್ಬೇಕಲ್ಲ.
ಹೇಳ್ಬೇಕಿಲ್ರಿ. ಅವು ತಾಸಾತ್ ಬರೀ ಪುತ್ತು ಪುತ್ಯ ಪುತ್ತು ಪುತ್ಯ ಅನ್ನಕತ್ತಾನ
ಏ ಅದ ಹಂಗದ ಹಿಂಗದ, ಪುತ್ತ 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 ಪುತ್ತ
ನೋಡ್ರಿ. ಅವನವನು ಯಾ ಬಿಸಿಗಿಟ್ರು ನೋಡ್ರಿ.
ಏಯ್, ಯಾರಪ್ಪ ನೀನು?
ನಾಟಕ ಮಾಡ. ನಾಮ ಹಲಿಬಾ.
ಏಯ್
ಹಾ ಬಾಲೆ, ನೀನು ಸ್ವಚ್ಛ ಮಾಡ್ತಾನ ಬಾ.
ಹೋಗ ಹೋಗ, ಪೂರ ಸ್ವಚ್ಛ ಮಾಡ್ ಹೋಗಲ್ಲಿ. ಅದಮ್ಮ ನಿಮ್ಮ ಅತ್ತಿ ಮಗ ಹಲಿ ಬಾಬು, ಹಲಿ ಬಾಬು.
ಓ ಹರಿಬಾಬು, ಏನು ಸಣ್ಣವಿದ್ದಾಗ ನೋಡಿದ್ದೆ.
ಈಗ ದೊಡ್ಡವಂಗಿನ್ ಮಮ್ಮ ಈ ಎಲ್ಲಾ ಬಂದಾವ.
ಏಯ್
ಏ ಇವು ಪುತ್ ಪುತ್ತ ಪುತ್ ಪುತ್ತ ಬಂದಾವ.
ಆಯ್ತು ಆರಾಮದಾಳಿಲ್ಲ?
ಆಕಿಗೇನ್ ದಾದಿ ಮಮ್ಮ, ದಿನ ಕತ್ತಿ ಮೇಲೆ ಕುಂದಿರ್ತಲು, ನಾಲ್ಕು ದಿಪ್ ದಿಪ್ ಲೊತ್ತಿ ತಿತ್ತಲು, ಶಾಂತ ನಿಂಗತ್ತು ಭೀಮೋ ನಿಂಗತ್ತು. ಒತ್ತು ನನ್ನ ಮದುವೆ ಚಿಂತಿನ ಮಾತು ಮಮ್ಮ ಆಕಿ.
ಅದನ್ನ ನಿನ್ನ ಮದುವೆ ಚಿಂತೆ ಮಾಡಕ
ನೀ ಎದೆ ತಿಲೆ ಒಪ್ಪಾಲಿ ಬಚ್ಚಲ್ಸ್ಕೊಂಡ್ ಇಲ್ತನ ಬಂದನ್ನ.
ಇಂಥ ಪುಗ್ಶೆಟ್ಟಿ ಬೀಗ್ರ ಗಂಟು ಬಿದ್ದಾರ ನಮಗೆ. ಹೇ ಗೌರೀಶ, ನನ್ನ ಅಳಿಯ,
ಹೋರಿ, ನಮಸ್ಕಾರ ರೀ.
ಆ
ನೀವು ಪುತ್ತು ಪುತ್ಯ ರೀ.
ಹಾ ಹೇಳ ಮಮ್ಮ,
ನನಗೆ ಎಷ್ಟು ಮರ್ಯಾದೆ ಕೊಡ್ತೀಯ ಅವಂಗೂ ಅಷ್ಟು ಮರ್ಯಾದೆ ಕೊಡ್ಬೇಕು.
ಅದನ್ನ ಬಾಲತ್ ಕೋದತ್ ಹೇಳ ಅವಂಗ.
ಹಾ,
ನೋಡ್ರಿ, ಬೆಳಗಾನ ಕೊಡ್ತೀನಿ ತೋರ್ರಿ.
ನಾ ಯಾಲು ನನ್ನ ಬಗ್ಗೆ ಹೇಳ ಮಮ್ಮ.
ಯಾರು
ನಮ್ಮಪ್ಪ ಎಂತ ದೊಡ್ಡ ಲೌದಿ, ನಾನು ದೊಡ್ಡ ಲೌದಿ ಮಗ. ಏನ್ ಕಾಟ್ ಕಾಟ್ ಮಾಡಾಯ್ತು ಮರ,
ನಮಸ್ಕಾರ ರೀ,
ತಂಡೆ ಮಕ್ಕಳೇ.
ನೀವು ಅಲ್ಲಿ ಹೋಗ್ರಪ್ಪ.
ನಮಸ್ಕಾರ.
ದೊಡ್ಡ ರೌಡಿ ಮಗ ಅವ.
ಹಾ ನಾನು ದೊಡ್ಡ ಲೌದಿ ಮಗ, ನಿಮ್ಮಪ್ಪ ಬಾಲ್ ಮಾದಿ ಸಣ್ಣ ಲೌದಿ ಮಗ ಇರ್ಬೋದು.
ದೊಡ್ಡ ರೌಡಿ ಮಗ.
ಉದೋಂತ ಒಲಿ
ನಮ್ಮ
ದೂರದಿಂದ ಬಂದಿದೀಯ, ದೂರದ ಪ್ರಯಾಣ ಬೇಸತ್ತಿರ್ಬೇಕು. ಒಳಗಡೆ ಹೋಗು, ಸ್ನಾನ ಮಾಡು, ಊಟ ಮಾಡಕ್ ಹೋಗು.
ಮಮ್ಮ. ಈ ಸನಾನ ಅಂದ್ಲೆ ಹಂಗಂದ್ಲ ಏನ?
ಯಾವ ದವಾಖಾನೆ ಹುಟ್ಟ್ಯಾನೋ ಇವ.
ಚಲಕಾಲ್ ಚಲಕಾಲ್ ದವಾಖಾನ್ಯಾಗ.
ಸ್ನಾನ ಅಂದ್ರೆ ಗೊತ್ತಿಲ್ಲ.
ಇಲ್ಲ.
ಅತ್ತ ಇತ್ತ ಎತ್ತ ನೋಡಿದಿರು ನನ್ನನ್ನೇ ನೋಡು.
ನಿನ್ನನ್ನೇ ಓದಬೇಕೆ?
ನೋಡು, ಒಂದ್ ದೊಡ್ಡ ಬೊಗೋನ್ ಇರ್ತೈತಿ.
ಮೊದಲು ನೀನು ಸುದ್ದ ಜಾಗ ಇಟ್ಕೊನಿ.
ಹಾ.
ಒಂದ್ ದೊಡ್ಡ ಬೊಗೋನ್ ಇರ್ತೈತಿ.
ದೊಡ್ಡದೊಂದು ಬೊಗೋನಿ.
ಭಾಳ ದೊಡ್ಡದು ಮಾಡಬೇಡ, ಸಣ್ಣದು ಮಾಡೋದಲ್ಲ.
ಹಾ, ಹತ್ತಿ.
ಮೊದಲು ಥಂಡಿ ದಿನ, ನೀರು ಕಾಯಂಗಿಲ್ಲ.
ಹ್ಞೂ. ಹಾ, ಈಗ ಮತ್ತೊಂದು ಬಂದಾಗ ಹಾ, ಈಗ ಹೇಳ.
ದಿಕ್ಕು ಪರ್ಕಾಗಿತ್ತಲ್ಲ, ದೊಡ್ಡ ಬೊಗೋನ್ ಇರ್ತೈತಿ.
ದೊಡ್ಡದೊಂದು ಬೊಗಾನಿ.
ಆ ಬಾ ದೊಡ್ಡದು ಮಾಡಬೇಡ್ಲಿ.
ಮತ್ತ ಹತ್ತಿ ಮತ್ತ.
ಹಾ, ಮೂರು ಕಲ್ಲಿಟ್ಟಿರ್ತಾರ.
ಕಲ್ಲನ್ನು ನಿಮ್ಮ
ಮೂರು ಕಲ್ಲಿಟ್ಟಿರ್ತಾರ, ಕಟ್ಟಿಗೆ ಹಾಕ್ತಾರ, ಉರಿ ಹಚ್ತಾರ, ಕಥ ಕಥ ಕುದಿಸಿ ಒಳಗೆ ಹೋದ ಅರಿಶಿನ ಹೊತ್ತು ಚಂದನದ ಗುಣಗಳ ಸಂತು ಜಳಕದೆ ಹೂರಿ ಅನ್ನ.
ನಂದ ಬಾಯಿ ತುದಿಲ್ಲ. ಹಾ, ಕಲ್ಲ ಕಲ್ಲ. ಕತ್ತಿಗೆ ಹಾಕ್ತಾಲ್, ಉಲಿ ಹಸ್ತಾಲ್, ಕುದಿಚಿ. ಮಮ್ಮ ಏನು ಹೇಳ?
ಜಳಕಲೇ ಜಳಕ.
ಉಯ್ಯಪ್ಪ, ಜಲಕಕ್ಕೆ ಈ ನಮ್ಮನಿ ಹೆಂಗಸುಳ್ತೆ ಮದಾಕತ್ತ ನಾವ. ಅಲ್ಲ ಮಮ್ಮ, ಅವನು ಹುಚ್ಚು ಸುಲಿ ಮಗದ, ನೀನು ಹುಚ್ಚು.
ಏ ಪಾರ ಹಚ್ಬಿಡತ್ತ, ಗುತ್ತಿಗೆ ಕೊಟ್ಟು ಬಿಟ್ಟಿವಿ ನಾವು ಒಟ್ಟ.
ಅಯ್ಯ ಮಮ್ಮ, ಏನು ಮಮ್ಮ, ನೀ ಎತ್ತಲಿ ನನ್ನ ಮಾವ, ನಿನ್ನ ಮಾವಗಲಾಗಲಾಗಿಲ್ಲೋ ಮಾವ. ಮಮ್ಮ, ಅವನು ಹುಚ್ಚದ, ನೀನು ಹುಚ್ಚಲತೆ ಮದಾಕ ಹೋಗ್ಬದ. ಮನುಷ್ಯ ಯಾವತ್ತಲ ದಿನ ಜಳಕ ಮಾತಲ್ಲ.
ಯಾಕೆ ನಿಮ್ಮ ಊರಾಗೇನು ಬರಗಾಲ ಬಿದ್ದೈತನ?
ನಮ್ಮ ಮೂಲಕ ಬರಗಾಲ ಬಿದ್ದಿಲ್ಲ.
ಏನಾಗೈತೆ?
ಮನುಷ್ಯ ದಿನ ದಿನ ಜಳಕ ಮಾತ್ ಬಾದ್ದು.
ಯಾಕಲೇ ಏನಾಕತೆ?
ಅದು ತಾಬನ್ ತಗೊಂಡ್ ತಿಕ್ಕೊಂಡ್ ತಿಕ್ಕೊಂಡ್ ತಿಕ್ಕೊಂದ ತೊಗಲ ಥಮಿತೈತಿ.
ಸಾಬನ ಹಚ್ಚಿ ತಿಕ್ಕೊಂಡ್ ತಿಕ್ಕೊಂದ
ತೊಗಲ ಥಮಿತೈತಿ.
ಮತ್ ದಿವಸ ತೊಳ್ಕೊಂಡ್ರೆ
ಮೂಲ್ ವೇದಾಕತಿ. ಮಮನ ಯಾವುದು?
ಯಾರು?
ಹುಲಿ ಚುವ್ವ. ಏ ತದ್ದೇಶ, ಹುಲಿ ಹುಲಿ ಗೊತ್ತೈತಿ, ಓ ನಾಯಿ ಹುತ್ತಿಲ್ಲ ಅದು.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಊಲು ನಾಚಿಕೆ ಸುಳಿ ಮಗನ. ಮಮ, ಹುಲಿ ಚಿಂವ ಯಾವತ್ತು ಜಳಕ ಮಾದಂಗಿಲ್ಲವ.
ಹುಲಿ ಶಿವ,
ಯಾವತ್ತು ಜಳಕ ಮಾದಂಗಿಲ್ಲ.
ಹುಲಿ ಶಿವ ಯಾವತ್ತು ಕುಂಡಿ ತಕೊಳಂಗಿಲ್ಲ ಅವು.
ತಕೊಲಂಗ ತಕೊಲಕ ಬದಲಕ ಕಲ್ಲು ಹೊಲ್ಸೋದು ತಗೋದು ಬ್ಯಾದತ್ಯ. ಹೋಲ್ ಬಿದ್ದಮ್ಮ. ಮತ್ತ ನಮ್ಮ ತಿಲಿಪಿನ ಮದಕತ್ತಲ್ಲ ಬಲಗ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ, ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣಂಗ್ ಉರಿತಿತ್ತಂದ್ರ.
ಇವ್ ಯಾವ ಮಮ್ಮ ಬಂದಲ್ ಹಾಕವ?
ನಮ್ಮ ಮನೆ ಅತಿಥಿ ಅವರು.
ಇವಲ ನಮಸ್ಕಾಲಿ ಅತಿಥಿ ಹೇತೋ ಭವ.
ಅತಿಥಿ ದೇವೋ ಭವ.
ಹಂಗ ಅನ್ನದ. ಹೋಲ್ ಬಿದ್ದ ಇವ ಹಾಲಾಗಿ ಹೋಲಿ ವಾಂಕ್ ಮಲ್ಯಾವ. ಮತ್ತಕ್ಕೆ ನಮ್ಮ ತಿಲಿಪಿನ ಮದಕತ್ತಲ್ಲ ಬಲಗ.
ಒಳಗಂಡಾಳಕತ್ತಾಳ. ಎರಡ್ ಸಲ ಹೇಳ್ಬೇಕಲ್ಲ, ಸುಳ್ಳ BP ಅವಸ್ಥೆ ಅಲ್ಲ, ಮೊದ್ಲ BP ಗುಳಿಗೆ ಚಲೋ ಆಗ್ಯಾವ.
ಹ್ಞೂ, ಇಲ್ಲ ಇಲ್ಲ. ಏ ತಿಲಿಪಿ, ಕಾಗಿ ಕಾಗಿ ಕವ್ವ, ಮಾಮ ಬಂದ ನವ್ವ, ಹಂದೇದಂತ.
ಆತ್ ಮನ್ಯಾಗ ಬಳು ಹೋಗ್ತೀನಿ, ಮನೆ ಉದ್ಧಾರ. ಮತ್ 3 ತಿಂಗಳು ಊರು ಬಿಡದೆ.
ಈ ಮನ್ಯಾಗ ಟಿವಕ್ ಹೊಕ್ರನ ಏನೂ ಆಗಿಲ್ಲ, ಏನ್ ಬೆಳು ಹೊಕ್ರ ಏನಾಕತಿ? ಛೇ, ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನ ಗಮನಿಸ್ಕೊಳ್ಳೋದನ್ನ ಮರತೆ. ಗೌರೀಶ, ಒಂದ್ ಚೇರ್ ಹಾಕವ್ರಿ.
ಬೇಡಪ್ಪ, ನಾ ಉಳ್ಳಾಗಡ್ಡಿ ತಿನ್ನೋದು ಬಿಟ್ಟಿನಿ ಈಗ.
ಅಲ್ಲ, ನಾ ಏನ್ ಕೇಳಿದ್ ನಿನಗೆ?
ನೀನ ಅಂದಿಲ್ಲ.
ಚೇರ್ ತಂದು ಹಾಕೊಲೆ ಇಲ್ಲಿ.
ಚೇರ್ ತಂದು ಹಾಕ ಕುಸ್ ಕುಸ್ ಹಿಂಗನ.
ಹಾ.
ಮತ್ತು ಅಕಸ್ಮಾತ್ ಊಟಕ್ಕೆ ಕರಿಬೇಕಾದ್ರೆ ಸಾವಕಾಶ ಮಾಡು, ಊರಾಗ ಹಂದಿ ಕಮ್ಮಿ ಅದಾವ, ನಿನಗೆ ಹಿಡ್ಕೊಂಡು ಹೋಗಿದ್ದಾರೆ.
ಹೇ ತಂದು ಹಾಕ.
ಬಾ ಮರ್ರೆ ಬಾ. ಕೂತ್ ತೋರಿ, ಯಾರ್ಯಾರು ಬಯಸಾಕ್ ಬರ್ತೀರ ಕೂತ್ ತೋರಿ.
ಸೀದಾ ಹಾಕು.
ಏ ನಿನ್ನ ತಿಂಡಿರಿ ಏನು? ಮೊದಲು ಸೀದಾನೆ ಇತ್ತಿಲ್ರಿ, ಅದು ಸೀದಾ ಇತ್ತಿಲ್ಲ. ಅದು ಪಗಾರ ಯಾರು ಕೊಡ್ತಾರ?
ಇಲ್ಲಿ ತಂದು ಹಾಕತ್ ಹೇಳಿದೇನ. ಗೌಡ್ರು.
ಅವ್ರಿಗೆ ಹಾಕ್ತಾನ ಹೋಗಲ. ಆಟ ಹಚ್ಚನ.
ಅವ್ರು ನನಗೆ ಹಾಕತ್ ಹೇಳ್ಯಾರು.
ಹಿಂಗೆ ಕುಂಡ್ರಾಕ್ ಬರಲ್ಲನ?
ಹಂಗ್ಯಾಂಗ ಕುಂದ್ರಾಕ್ ಬರ್ತೈತಿ?
ಕೂಡು.
ಏ ಚಂದಂಗ ಹಾಕ್.
ಏ ಏ ನಿನ್ನ ತಿಂಡಿ ತಂದು ಹಾಕ್ಲಿ, ಅದನ್ನು ಮಾಡ್ಲಿ, ಇದನ್ನು ಮಾಡ್ಲಿ, ಹಂಗ ಮಾಡ್ಲಿ, ಬಾಲೆ. ನಾಲ್ಕು ದಿಕ್ಕದ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ನಿನ್ನ ಮನಸ್ಸಿಗೆ ಬಂದ ಕಡೆ ಕುಂಡ್ರ ಬಾ. ಇಲ್ಲಿ ಬಾಲೆ, ಇಲ್ಲಿ ನಡಬಾರ್ಕ. ಊರಾಗ ಮಂಗ್ಯಾ ಸತೈತಿ ತೇಳಿ ಪಟ್ಟಿ ಹಬ್ಬಿಸ್ತೀನಿ ಪಟ್ಟಿ. ಸ್ವಲ್ಪ ಸೈಡರ್ರಿ ಸೈಡರ್ರಿ, ಪಟಾಕ್ಷಿ ಹಚ್ಚೋ ಮುಂದೆ ಹೋಗಚ್ಚ. ಹೊಳಸ್ಬಾರ್ದು ನೀ ಗೋಣಿಂಗ, ಸುಮ್ಮನೆ ಮುಂದೆ ನೋಡ್ಬೇಕು. ಇಲ್ಲಿ ಕೊಡ್ಬಾ, ಹಿಂಗೂ ಬರಲ್ಲನ? ನಿನ್ನ ಸಾಲೆಟ್ ಮುಗ್ದೈತ್ಲೆ.
ಡಿಗ್ರಿ.
ಯಾರಿಗೆ?
ನಾ ಡಿಗ್ರಿ ಕಲ್ತೀನೋ.
ಓ ಡಿಗ್ರಿ ಅಂದೇನಿ, ನನ್ನ ನಿಗ್ರಿ ಅಂದಂಗೆ ಕೇಳಿಸ್ತು.
ಹಾ.
ಈ ಡಿಗ್ರಿ ಅಂದ್ರ Wow nice, ಎಮ್ಮಿ ಬೋಳಸ್.
MBBS. ME ಬೋಳ್ಸಲ್ಲು, MBBS.
ಹಾ ಅದೇ ಎಮ್ಮಿ ಬೋಳಸ್.
ಮತ್ತು ಅದನ್ನಂತೇಲು.
ಅಲ್ಲಿ ಎಮ್ಮಿ ಬೋಳ್ಸೋಕು ಡಿಗ್ರಿ ಕಲಿಬೇಕಾ? ನಮ್ಮ ಊರಾಗ ಮೂರನೇತೆ ಕಲ್ತಲ್ಲೇ ಶರಣ್ಯ, ಬರೀ ಮೂರನೇತಿ. ಅವನವನು ನೀರು ಬಕೆಟ್ಲೆ ಗೊಜ್ಜಿ 3 ತಾಸಿನ್ಯಾಗ ಅವನವನು 60 ಎಮ್ಮಿ ಬೋಳಸ್ತಾನ. ತಲಿ ಅವನವನು ಬೋಳಿಸಿ ಕೋಡಿಗೆ ವಾರನೇ ಸಚ್ಚಿ ಚಸ್ಮಾ ಹಾಕಿ ನಿಂದಿರ್ಸಿದ. ನಿನ್ನಂತ 8 ಕೋನ ಅಡ್ಡಾಡಿರ್ತಾವಲ್ಲಿ.
ಏಯ್
ನೀ ಅಲ್ಲ, ನಿನ್ನಂತಾವ ಅಂತೇಳಿ ನೀ. ಅದ್ರ ಅವ ಮೂರನೇತೆ ಕಲ್ತಾನ ಅವ್ನು ನಿಂದು ಡಿಗ್ರಿ ಎಮ್ಮಿ ಬೋಳಸ್. ನೀವು ಇಂಗ್ಲೀಷ್ ಮೇಡಮ್ ಎಟ್ಟಾಗಲಿ, ನಿಮ್ಮದು ಬೇರೆ, ನಿಮ್ದು ಹೆಂಗೆ ನೋಡಿ. Dear students, good afternoons. Lesson number 1, ಎಮ್ಮಿ ಬೋಳಸ್. What is a ಎಮ್ಮಿ ಬೋಳಸ್? One super max blades, not not bar ಕತರ್ಸ್ ತುರ್ಕಸ್, ಕೈಯ ಗ್ರಿಪ್ ಹಿಡ್ದಿಂಗ್ಸ್, ಕಿರ್ಬಳೆ ಥಿಂಗ್ಸ್, ಸ್ಮೂತ್ಲಿ ಲೆಫ್ಟ್ ಹ್ಯಾಂಡ್ಲೆ ಹೇ ಟಚ್ ಮಾಡಿಂಗ್ಸ್. ಎದರ್ಲೆ? ಸ್ಮೂತ್ಲೆ ಸ್ಮೂತ್ಲೆ ಹೇ ಟಚ್ ಮಾಡಿಂಗ್ಸ್.
ಹೇರಂದ್ರ
ಹೇರ್ ಅಂದ್ರ ಸೊಂಡಿ, ಹನಿ ಅಂದ್ರ ಕಿವಿ. ನೀ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಅನ್ಲೇ. ಹೇರ್ ಅಂದ್ರ ತೂದಲು, ತೂದಲ ಕೂದಲು ತುಪ್ಪಳ ಅಂತೀವಿ ನಾವು.
ಆ
ಹೇರ್ ಹೇರ್ ಅಂದ್ರ ಆ
ಕೂದಲ. ಯಾರ ಕೂದಲ?
ನೀ ಎಮ್ಮಿ ಬೋಳಸಲ್ಲ, ಎಮ್ಮಿ ಕೂದಲೇ.
ಹೇಯ್, ಮತ್ತೆ ಹಂಗೆ ಹೇಳಲ್ಲ.
ಹಾ, ಸ್ಮೂತ್ಲಿ ಹೇ ಟಚಸ್. ಎದರ್ಲೆ ಸ್ಮೂತ್. ಹ್ಞೂ ರೀ ನೋಣ, ಏನು ಗೂಟಕ್ಕೆ ಬಡ್ದು ಹೆಣ ಕೂತಂಗೆ ಕೂತಿಲ್ಲ, ಕುರ್ಚಿ ಮ್ಯಾಗ ಕುಂಡ್ಸಿಲ್ಲ ನಿನ್ನ, ಗಾಡಿ ಹೊಂಟಿಲ್ಲ, ಇಲ್ಲೇ ಇದಿ, ಇಲ್ಲೇ ಇಲ್ಲೇ.
ಹಾಂ, ಹ್ಞೂ ಹ್ಞೂ ಹ್ಞೂ.
ಹಾ, ಸ್ಮೂತ್ಲಿ ಹೇ ಟಚ್. ಹಾ, ಕೈಯಾಗ್ರಿ ಪಿಡ್ದಿ, ಕಿರಬಳೆತ್ತಿ. Let's go start. ಮ್ಯಾಗಿಂದ ಮುಗೀತೀಗ. ಇನ್ನ ಬುಡಕ್ ಬುಡಕ್
ಹಾಂ,
ಬುಡಕ್ ಬುಡಕ್.
ಎದ್ರ ಬುಡಕ್?
ಆಬಾ ಎಮ್ಮಿ ಬುಡಕು. ಮ್ಯಾಗಿಂದ ಹಿಂಗಿತ್ತು, ಹಿಂಗೆ ಮಾಡ್ದಿ. ಇನ್ನೆಲ್ಲಿ?
ಬುಡಕ್.
ಆಬಾ ನಾವು ಹೆಬ್ಬಟ್ಟು ಕೆಳಗಡೆ ಡೌನ್ ಅನ್ಬೇಕು.
ಕೆಳಗಡೆ.
ನೀವು ಏನು ಅನ್ಬೇಕು?
ಡೌನ್
ನೌನಲ್ಲೋ ನೌನ್ ಡೌನ್. ಹಾ ಹಾ ಹಾ, ಅದೇ.
ಡೌನ್ ಡೌನ್.
ಇನ್ನು ಕೆಳಗ ಮ್ಯಾಗ ಹಿಂಗಿತ್ತು, ಹಿಂಗೆ ಮಾಡ್ದಿ. ಇನ್ನು ಕೆಳಗೆ ಹೆಂಗೆ ಮಾಡವ?
ಹೆಂಗ?
Dear students, your head ತಿರ್ಗ, your head ತಿರ್ಗ.
ಅದ್ಯಾಕೆ ಹಂಗು?
ಮತ್ತೆ ಕೆಳಗೆ ಮಾಡ್ಬೇಕಾದ್ರೆ ಹಿಂಗೆ ಹೊಳಸ್ಬೇಕಿಲ್ಲ. ನಾವು ಒಂಟಿಲು ಮನುಷ್ಯನ ಹೆಂಗೆ ಬೇಕಾದ್ರೆ ಮಾಡ್ರೆ ನಡಿತೈತಿ. ನೀ ಭಾಳ ಸ್ಪೀಡ್ ತಿರ್ಗಸಕ್ ಹೋಗ್ಬೇಡ. ನೀ ತಿರುಗಿಸಿದಿ, ಇದು ಇಳಿತೈತಿ, ಇದು ಏರ್ತೈತಿ. ಹಾ, your head ತಿರ್ಗಸ್, your ಸೊಂಟ ಸ್ವಲ್ಪ ಹೊಳಸ್. Let's go. ಕೆಳಗೆ ಯಾಕೆ ಲೇಟ್ ಆತೇಳು?
ಯಾಕೆ?
ಬಾಲಂತೆ ಕೂದಲ ಬಿರ್ಸಿರ್ತಾವು, ಬುರ್ಗ್ ಹಚ್ಚಿರಂಗಿಲ್ಲ ಅಲ್ಲಿ, ಅದಕ್ಕೆ ಲೇಟ್ ಆಗತ್ತ. ಈಜೆ ಎಮಿ ಬೋಳಸ್.
ನೀ ಮೊದಲು ಇದನ್ನೇ ಮಾಡ್ತಿದ್ದೇನು?
ನಿಮ್ಮ ನೋಡೋಣ ಬರೀ ಹಿಂಗೆ ನೆನಪಲ್ಲ ಆತಾವ ನನಗೆ, ಇದನ್ನ ಮಾಡಂಗ ಅನ್ಸಕತ್ತೈತಿ.
MBBS ಅಂದ್ರೆ ಡಾಕ್ಟ್ರ.
ಹಾ, ಯಾರು
ನಾ
ಕಂಜರ್ ಬಸ್ಸು ಆಗಿ ಡಾಕ್ಟ್ರ್ ಅಂತ ಹೋಗ.
ವಿಡಿಯೋ ಚಾಲು ಐತಲ್ಲಿ.
ಹಾದಿ ತಪ್ಪಿ ಬಂದಿರೋದು, ಹೋಗೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಷ್ಟೇ. ಹಾ, ಡಾಕ್ಟರ್ ಅಂದ್ರೆ ಆ ಕಂಪೌಂಡರ್ಗಿಂತ ದೊಡ್ಡದೇನ?
ಸೂಜಿ ಮಾಡ್ತಾರಲ್ಲ, ಇಂಜೆಕ್ಷನ್.
ಓ ನೀ ಡಾಕ್ಟ್ರ್ ನೀ, ಆದ್ರೆ ನಿನ್ ತಲೆಯಾಗ ಬುದ್ಧಿ ಇಲ್ಲ ನೋಡು.
ಹಾಂ ಹಾಂ. ಯಾಕೆ?
ಕುರ್ಚಿ ಮ್ಯಾಗ ಕುಂಡ್ರಕ್ ಬರಲ್ಲ ನಿನಗೆ.
ನೀ ಕೂತೋರ್ಸ್ ನೋಡೋಣ.
ನೋಡು, ದನ ಕೈ ಮನುಷ್ಯ, ನಾ ಹೆಂಗೆ ಕುಡುತ್ತೀನಿ? ವಾ, ಇದೇನು
ಏಯ್,
ಎದಿನ ಸಳ್ಳತ್ತೆವ್ವ.
ಚಾ ಆತ ಇಲ್ಲ? ಚಾ ಚಾ
ಎದ್ರ ಚಾ ರೀ?
ಹಚ್ಚೆ.
ಚಾ ಇತ್ತನ್ರಿ ಇಲ್ಲಿಗ?
ಹಾ
ಎಲ್ಲಿ? ಓ, ಚಾ ಹೇಳಿದ್ರಲ್ರಿ.
ಹಾ
ಆದ್ರೆ ಅದು ಮತ್ತು ಅತಿಥಿಗಳು ಒಂದು ಗ್ಯಾಸ್ ಖಾಲಿ ಆಗಿದೆ ಹಂಗೆ ಹೇಳುದ್ರಿ, ಅದಕ್ಕೆ ಆ ರೇಂಜ್ನಾಗ ಹೇಳಿದೆ ರೀ.
ಓ ಹಾ,
ಆದ್ರೂ ನಾ ಬಿಡ್ಲಿಲ್ರಿ. ಅದು ಸಜ್ಜೆ ಮೇಲೆ ನಿಮ್ದು ಹಳಿ ಸ್ಟೋವ್ ಇತ್ತಲ್ರಿ 1998 ಅಂದು.
ಹಾ ಅಂಟದ ಮೇಲಿಂದ ಅಳಿದೆ.
ಹಾಂ, ಸಾಂಗ್ಲಿ ಮಿರಜ್ ನಿಮ್ಮ ತಿನ್ಸೆ ನನ್ನ ದೋಣ್ಸೆ ಅದನ್ನು ಚಾಲು ಮಾಡ್ಬೇಕಂತ ತಳಗಿಟ್ಟು ಹವಾ ವಯಸ್ಸರ ಆಗಲಾಗೈತೆಪ್ಪ ಅದು.
ಏ, ಅದ್ರ ಮ್ಯಾಲ ಭಾಳ ಅಡಿಗೆ ಮಾಡ್ತಿದ್ವಿ ನಾವು.
ಒಂದ್ರ ಮ್ಯಾಗ ಒಂದಿಟ್ಟು.
ಆರಾರು ಬೊಗಣಿ ಇಟ್ಟು ಮಾಡ್ತಿದ್ವಿ.
ಅದ್ರ ಮ್ಯಾಗ ಇಟ್ಟು ತಿಂದಿರಿ, ತಂದು ಇಟ್ಟು ಇಟ್ಟಿದ್ದೀರಿ. ಏ, ಭಾಳ ಪುಣ್ಯವಂತ್ರಿಪ್ಪ.
ಮಾನ್ಯ 9 ಬೊಗಣಿ ಇಟ್ಟಿದ್ದು.
ಹೌದ್ರಿ, ನಮಸ್ಕಾರ ರೀ. ಆದ್ರ ಬಿಡ್ಲಿಲ್ರಿ, ಹೊಡ್ತಾ ಹೊಡೆದು ಚಾರ್ ಆಡ್ರಿ.
ಚಾರಡಿ ಆತು.
ಚಾರ್ ಆಡಿ ಯಾವೋ ಯಾವೋ.
ಅಣ್ಣ, ಕಾಫಿ.
ನನಗಲ್ಲಮ್ಮ.
ಬ್ಯಾಡ ಬ್ಯಾಡ, ಯಾಕೆ ಬಡವಗಿಟ್ಟು ವಜ್ಜಿ ಮಾಡ್ತೀರಿ? ಬ್ಯಾಡ್ರಿ, ಬ್ಯಾಡ.
ಮತ್ತೆ ಯಾರಿಗಣ್ಣ ಕಾಫಿ?
ಬ್ಯಾಡ್ರಿ, ನನ್ನ ಬ್ಯಾಡ್ರಿ. ಏ, ಚಾಮ್ಯಾಗ ಬಗೆಹರ್ಸವ್ರೆ. ನನ್ನ ಮ್ಯಾಗ ಅಟ್ಟು ನಿಮ್ಗೆ ಪ್ರೀತಿ, ಸುವಾಸ, ನಂಬಿಕೆ ಅನ್ನೋದು ಇತ್ತು ಅಂದ್ರೆ,
ಈ ಆ ಮೂಲ್ಯಾಗ ಹೋದ.
ಇತ್ತಂದ್ರ ರೀ, ಮಾತಿಗೆ ಹೇಳಕತ್ತ, ಇತ್ತು ಅಂದ್ರೆ ಒಂದ್ 2-3 ಎಕರೆ ಹೊಲ ಹಚ್ಚಿ ಬಿಡ್ರಿ.
ಶಬಾಷ್.
ಅಷ್ಟು ಮಾಡ್ರಿ. ಯಾವ ಚಾ ಬೇಡವ, ಚಾ ಕುಡಿದ್ರೆ ಪಿತ್ತ, ಕಾಫಿ ಕುಡಿದ್ರೆ ಹಿಟ್ಟ. ಬ್ಯಾಡ ಬ್ಯಾಡ್ರಿ. ಅದು ಇದು ಮಾಡು ಮಮ್ಮಿ, ಅದು ಹೊಸದು ಬಂದೈತೆ ನೋಡಿ ಈಗ. ಏ ಅಲ್ಲ ಮರ್ರೆ, ಅದು ನಿನ್ನ ಬ್ರ್ಯಾಂಡ್ ಹೇಳೋ ಮನ್ನಿ. ಅದು ಇದು ಮಮ್ಮಿ, ಒಂದು ಕಪ್ಪಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಮಿಕ್ಸ್ ಆರಂಭಿಸಿ, ಈ ಬೆಡ್ಡಿನಿಂದ ಆ ಬೆಡ್ಡಿಗೆ jumping jumper boost of secret ಮಗ್ಗಲ ಮನೆಯವರ energy. I am complaint.
ಇವಳು ದನ ಬಿಟ್ಕೊಂಡು ಹೋದ್ರ ಬೋರ್ ನೀರಿಗೆ ದಿಕ್ಕಿರಂಗಿಲ್ಲ, ಬೂಸ್ಟ್ ಕುಡಿತಾನತ್ತ ವೇಸ್ಟ್ ನನ್ನ ಮಗ.